ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ನಾನು ಚಿನ್ನದ್ದು ಒಂದು ಸರ ಇತ್ತು ನನ್ನ ಹತ್ರ, 6 ಗ್ರಾಮದ್ದು. ಆವಾಗ 3000 ರೂಪಾಯಿ ಇದ್ದಾಗ ಈ ಥರ ಬರೇ ಗುಂಡದ್ದೇ ಒಂದು ಸರ ಇತ್ತು. ಈ ನೋಡಿ, ಇಲ್ಲಿ ಇದೆಯಲ್ಲ, ಈ ಥರದ್ದೆಲ್ಲ ಸೇರಿಸಿ ಬರೇ ಚಿನ್ನದ ಮಾತ್ರ ಒಂದು ಸರ ಇತ್ತು. ನಾನು ಅದು ಒಂದೇ ಯಾವಾಗಲೂ ಹಾಕ್ಕೊಳ್ಬೇಕಲ್ಲ ಅಂತ ಬೇಜಾರಾಗಿ ನಾನು ಈ ಥರ ಕಲರ್ ಕಲರ್ ಪೋಣಿಸಿಸ್ದೆ. ಒಂದು ಸರ ಪೋಣಿಸೋದಕ್ಕೆ 60 ರೂಪಾಯಿ ತೊಗೊಳ್ತಾರೆ. ಈ ಥರ ಕ್ರಿಸ್ಟಲ್ ಮಣಿ ತೊಗೊಂಡೆ. ನೋಡಿ, ಇದು ಬ್ಲ್ಯಾಕು, ಇದು ನೇವಿ ಬ್ಲೂ, ಡಾರ್ಕ್ ಬ್ಲೂ. ಇದು ನೋಡಿ, ಇದು ಡಾರ್ಕ್ ಬ್ಲೂ. ಇದು 1 ಗ್ರಾಮ್ಗೆ 4 ಗುಂಡು ಬರುತ್ತೆ ನಮಗೆ ಈ ಸ್ಟೋನ್ ಇರೋದು. ಅದರಲ್ಲೇ ಇತ್ತು, ಸರದಲ್ಲೇ ಇತ್ತು. ಹಾಗಾಗಿ ನಾನೇನು ಎಕ್ಸ್ಟ್ರಾ ತೊಗೊಳ್ಳಿಲ್ಲ. ಇದೊಂದು ಕಲರ್ ಇದು ರಾಜವರ್ಧಿನಿ ಅಂತೇಳಿ, ಮತ್ತು ಒಂದು ಗ್ರೀನು ಪಚ್ಚೆ ಮಾಡಿಸ್ದೆ, ಇದೊಂದು ರೂಬಿ ಮಾಡಿಸ್ದೆ. ನೋಡಿ, ಒಂದು ಸರದಲ್ಲಿ ನಾನು 5 ಸರ ಮಾಡಿಸ್ದೆ. ಎಲ್ಲಾದರೂ ಹೋಗುವಾಗ ನಾವು ಯಾವ ಡ್ರೆಸ್ ಹಾಕ್ಕೊಂಡಿರ್ತೀವಿ, ಯಾವ ಸೀರೆ ಉಟ್ಕೊಂಡಿರ್ತೀವಿ, ಆ ಥರ ಮ್ಯಾಚಿಂಗ್ ಆಗುತ್ತೆ ಅಂತ ಯಾಕೋ ಇಷ್ಟ ಆಯಿತು, ಮಾಡಿಸಿದ್ದೆ ನಾನು. ಮತ್ತು ಇದು ಬಲ್ಕುಂಜೆ ಜ್ಯುವೆಲರ್ಸ್ ಅಂತ ಕಾರ್ಕಳದಲ್ಲಿದೆ. ನಾವು ಊರಿಗೆ ಹೋದಾಗ ನನ್ನ ಮಗಳು ಕೊಡಿಸಿದ್ಲು. ಇದು 11 ಗ್ರಾಮ್ ಇದೆ ನೆಕ್ಲೆಸ್ಸು. ಎಷ್ಟು ಚೆನ್ನಾಗಾಗುತ್ತೆ, ತುಂಬ ಕತ್ತು ತುಂಬ ಕಾಣಿಸುತ್ತೆ. ಹಾಕ್ಕೊಂಡು ತೋರಿಸ್ತೀನಿ ನಾನು. 11 ಗ್ರಾಮ್ ಇದೆ ಇದು, ತುಂಬ ಚೆನ್ನಾಗಿದೆ ಇದು. ಮತ್ತು ಇದು ಎಲ್ಲರೂ ಕೇಳ್ತಾಯಿದ್ರು, ನಾನು ವೀಡಿಯೋದಲ್ಲಿ ಹಾಕ್ಕೊಂಡಾಗ ನಂಗೆ ಅದ್ರದ್ದೊಂದು ವೀಡಿಯೋ ಮಾಡಿ. ಇದು ಚಿನ್ನ ಅಲ್ಲ ಇದು, ಅದಕ್ಕೆ ಸಪ್ರೇಟಾಗಿ ಇಟ್ಟಿದ್ದೀನಿ. ಇದು ನಾನು ತಿರುಪತಿಗೆ ಹೋಗಿದ್ದೆ. ತಿರುಪತಿಗೆ ಹೋದಾಗ ಅಲ್ಲಿ 100 100 ರೂಪಾಯಿ ಕೊಟ್ಟು ತೊಗೊಂಡೆ. ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಒಂದು ವಯಸ್ಸಾಗಿದ್ದು ಅಜ್ಜ ಮಾರ್ತಾಯಿದ್ರು, ಅಜ್ಜನಿಗೊಂದು ಊಟಕ್ಕಾಗಲಿ ಅಂಥೇಳಿ ನಾನು ಅವ್ರ ಹತ್ರ ತೊಗೊಂಡಿದ್ದು. ನಾನು ಸ್ವಲ್ಪ ಹಾಗೇನೆ, ಅಜ್ಜ ಅಜ್ಜಿ ಏನಾದರೂ ಮಾರ್ತಿದ್ರೆ ನಾನು ಅವ್ರ ಹತ್ರ ತೊಗೊಳ್ತೀನಿ. ನೋಡಿ, ಇದು ಮಾವಿನಕಾಯಿ ಡಿಸೈನ್ ಥರ ಇದೆ, ಚೆನ್ನಾಗಿದೆ ಇದು. ಇದೊಂದು ರೂಬಿ ತೊಗೊಂಡೆ, ಇದು ಬ್ಲ್ಯಾಕ್ ತೊಗೊಂಡೆ. ಇವಾಗ ಇದು ಒಂದೊಂದೇ ಹಾಕಿ ತೋರಿಸ್ತೀನಿ, ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ನನಗೆ, ಆಯಿತಾ? ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕತ್ತು ತುಂಬ ಕಾಣಿಸುತ್ತೆ. ನೂರಾರು ಗ್ರಾಮ್ದು ನಾವು ತೊಗೊಳಕ್ಕಾಗಲ್ಲ ಅಲ್ವಾ, ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಇರೋದ್ರಲ್ಲಿ ಖುಷಿ ಪಡೋಣ. ನೋಡಿ, ಇದು ಬ್ಲ್ಯಾಕು, ಇದನ್ನ ಹಾಕ್ಕೊಂಡು ತೋರಿಸ್ತೀನಿ. ಹಿಂದೆ ದಾರ ನಮಗೆ ಎಷ್ಟು ಚಿಕ್ಕದು ಬೇಕು, ಎಷ್ಟು ದೊಡ್ಡದು ಬೇಕು, ಆ ಥರ ಮಾಡ್ಕೊಳ್ಬೋದು. ನೋಡಿ, ಈ ಥರ ಹಿಂಗೆ ಕತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಬ್ಲ್ಯಾಕ್ ಸ್ಯಾರಿ ಉಟ್ಟಿದ್ವು ಅಂದರೆ ಬ್ಲ್ಯಾಕ್ ಕಲರು ನನಗೆ ತುಂಬ ಇಷ್ಟ. ಅದು ಒಂದೇ ಸರನ ನಾನು ಎಲ್ಲ ಒಂದೇ ಸರ ಹಾಕ್ಕೊಳ್ತಿದ್ನಲ್ವ, ಅದಕ್ಕೋಸ್ಕರ ಬಿಚ್ಚಿ ಈ ಥರ ಮಾಡಿಸ್ದೆ. ಚೆನ್ನಾಗಿದೆಯಾ ಅಂತ ಹೇಳಿ. ನೋಡಿ, ಇದು ಬ್ಲ್ಯಾಕು. ಇವಾಗ ಬೇರೆ ತೋರಿಸ್ತೀನಿ.
60 ರೂಪಾಯಿ ತೊಗೊಳ್ತಾರೆ ರಾಜ ಮಾರ್ಕೆಟಲ್ಲಿ ಪೋಣಿಸೋದಕ್ಕೆ. ಅವರೇ ಎಲ್ಲ ಹಿಂದೆ ಥ್ರೆಡ್ ಹಾಕಿ ನೀಟಾಗಿ ಪೋಣಿಸಿ ಕೊಡ್ತಾರೆ. ನೋಡಿ, ಇದು ಮೆರೂನ್. ಇಲ್ಲೊಂದು ಸ್ವಲ್ಪ ಎರಡು ಮಣಿ ಒಟ್ಟಿಗೆ ಹಾಕ್ಬಿಟ್ಟಿದ್ದಾರೆ. ನಾನು ಪೋಣ್ಸ್ ಆದಮೇಲೆ ನೋಡಿದೆ, ಅಯ್ಯೋ ಇರಲಿ, ಇದು ಇನ್ನೊಂದ್ಸರಿ ಚೇಂಜ್ ಮಾಡ್ಬೋದು ನಾವು, ಯಾವ ಡಿಸೈನ್ ಬೇಕಾದರೂ ಬೇರೆ ಥರ ಮಾಡಿಸ್ಬೋದು. ಇವಾಗೆಲ್ಲ ಜಾಸ್ತಿ ಇದೆ ಟ್ರೆಂಡ್ ಆಗ್ತಿರೋದು. ನೋಡಿ, ರೂಬಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನಗೆ ಯಾವ ಕಲರ್ ಇಷ್ಟ ಆಯಿತು, ನನಗೆ ಯಾವ ಕಲರ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ನೀವು ಕಮೆಂಟಲ್ಲಿ ಹೇಳಬೇಕು. ಇದು ಗ್ರೀನು, ಪಚ್ಚೆ ಪಚ್ಚೆ ಈ ಥರ ಪೋಣಿಸಿದ್ದಾರೆ. ಅವರೇ ಐಡಿಯಾ ಮಾಡಿ ಪೋಣಿಸ್ತಾರೆ. ನಾವು ಹೇಳ್ಬೋದು, ಇಲ್ಲಾಂದರೆ ಅವರೇ ಐಡಿಯಾ ಮಾಡಿ ಪೋಣಿಸ್ತಾರೆ. ನನಗೆ ಇದು ತುಂಬ ಇಷ್ಟ ಆಯಿತು. ಯಾಕಂದರೆ ಯಾವುದಾದ್ರೂ ಗ್ರೀನ್ ಸ್ಯಾರಿ ಉಟ್ಟಾಗ ಕತ್ತು ತುಂಬ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ನೋಡಿ, ನಾವು ಉದ್ದ ತುಂಡ ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು ಇದನ್ನು. ನೋಡಿ, ಚೆನ್ನಾಗಿ ಕಾಣಿಸ್ತಿದ್ಯಾ? ನೋಡಿ, ಇದು ರಾಜವರ್ಧಿನಿ ಅಂತಾರೆ ಇದು. ಇದೊಂದು ಮಾಡಿಸ್ದೆ ನಾನು. ಇದು ಯಾವ ಕಲರ್ ಸೀರೆ ಡ್ರೆಸ್ಗೆ ಎಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇವಾಗ ಆರ್ಟಿಫಿಷಿಯಲಲ್ಲೂ ಮಣಿ ಸಿಗುತ್ತೆ ಗ್ಯಾರಂಟಿದ್ದು. ಅದೇ ತುಂಬ ಜನ ಪೋಣಿಸ್ತಾ ಇರ್ತಾರೆ. ನಾವು ರಾಜ ಮಾರ್ಕೆಟ್ಗೆ ಹೋದಾಗ ಬೆಂಗಳೂರಲ್ಲಿ ಮಾರ್ಕೆಟ್ ಇದೆ, ಮಾರ್ಕೆಟ್ ಒಳಗಡೆ ಅವಿನ್ಯೂ ರೋಡ್ ಒಳಗಡೆ ರಾಜ ಮಾರ್ಕೆಟ್ ಅಂತ ಇದೆ, ಅಲ್ಲಿ ಪೋಣಿಸ್ತಾ ಇರ್ತಾರೆ. ತುಂಬ ಜನ ಕೂತಿರ್ತಾರೆ, ಪೋಣಿಸ್ಕೊಡೋರು ತುಂಬ ಜನ ಇರ್ತಾರೆ. ನೋಡಿ, ಇದು ನೆವಿ ಬ್ಲೂ. ನೆವಿ ಬ್ಲೂನ ಈ ಥರ ದಪ್ಪ ದಪ್ಪ ಮಣಿ ಹಾಕಿ ಪೋಣಿಸಿದ್ದಾರೆ. ಇದು ಚೆನ್ನಾಗಿದೆ. ಯಾವ ಇಷ್ಟ ಆಯಿತು, ಯಾವ ಕಲರ್ ಚೆನ್ನಾಗಿದೆ ಅಂತ ಹೇಳಿ. ಈ ಥರ ನೀವು ಒಂದು ಪೆಂಡೆಂಟ್ ತೊಗೊಂಡ್ರೆ ಇಲ್ಲಿ ಹಾಕ್ಕೊಳ್ಬೋದು, ಪೆಂಡೆಂಟ್ನ ಇಲ್ಲಿ ಹಾಕ್ಕೊಳ್ಬೋದು. ನನ್ನ ಹತ್ರ ಪೆಂಡೆಂಟ್ ಇಲ್ಲ, ಇಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಂಡೆಂಟ್ ಇದ್ರೂ ಹಾಕ್ಕೊಳ್ಬೋದು ನೀವು. ಈಗ ನೋಡಿ, ಈ ಸರ ಹಾಕ್ಕೊಂಡು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. 11 ಗ್ರಾಮ್ ಇತ್ತು. 11 ಗ್ರಾಮ್ಗೆ ನಾವು 59,000 ರೂಪಾಯಿ ಕೊಟ್ಟಿದ್ವು. ನಾನು ತಗೊಂಡು ಒಂದು ವರ್ಷ ಆಯಿತು, ನನ್ನ ಮಗಳು ಕೊಡಿಸಿದ್ದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಇದನ್ನು ಸ್ವಲ್ಪ ನಾವು ಈಗ ಸರಿ ಮಾಡ್ಕೊಬೇಕು, ಮೂರು ಎಳೆ ಇರೋದ್ರಿಂದ. ನೋಡಿ, ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ತುಂಬ ಗ್ರ್ಯಾಂಡ್ ಅನಿಸುತ್ತೆ. ನಾವು ಸ್ಯಾರಿ ಉಟ್ಟು ಎಲ್ಲ ರೆಡಿ ಆದರೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ. ನೋಡಿ ಹೇಗೆ ಅನ್ನಿಸ್ತಾ ಇದೆ, ಚೆನ್ನಾಗಿದೆಯಾ? ಇದರಲ್ಲೇ ತುಂಬ ಕಲರ್ಸ್ ಇತ್ತು, ನೆವಿ ಬ್ಲೂ, ಗ್ರೀನು ಎಲ್ಲ ಇತ್ತು. ನನಗೆ ಸ್ವಲ್ಪ ಜಾಸ್ತಿ ಪಿಂಕ್ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಪಿಂಕ್ ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆಯಿತಾ ಅಂತ ಹೇಳಿ. ಇದು ನಾನು ಹೇಳಿದ್ನಲ್ಲ, ತಿರುಪತಿಲಿ ತೊಗೊಂಡಿದ್ದು. ಎಲ್ಲರೂ ಕೇಳ್ತಿದ್ರು, ಚೆನ್ನಾಗಿದೆ ಒಂದು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತಿದ್ರು. ತಿರುಪತಿಲಿ ತುಂಬ ಜನ ಮಾರ್ತಿರ್ತಾರೆ ನೋಡಿ, ಕೈಯಲ್ಲಿ ಇಟ್ಕೊಂಡು ಎಲ್ಲ ಕಡೆನೂ ರೋಡಲ್ಲಿ ಮಾರ್ತಿದ್ರು. ನಂಗೆ ಇಷ್ಟ ಆಯಿತು. ಮತ್ತು ಒಂದು ಅಜ್ಜ ಮಾರ್ತಿದ್ರು, ಪಾಪ ಅಜ್ಜನಿಗೆ ಒಂದೇನೋ ಎಲ್ಪ್ ಆಗುತ್ತೆ, ನನಗೂ ಸರ ಆಗುತ್ತೆ ಅಂತ ತೊಗೊಂಡೆ. 100 ರೂಪಾಯಿ ಕೊಟ್ಟೆ ನಾನು. ಹೇಗೆ ಕಾಣಿಸ್ತಾ ಇದೆ? ನಾನು ಹಿಂದೆ ಇಲ್ಲಿ ಹುಕ್ ಹಾಕಿಲ್ಲ, ಸುಮ್ಮನೆ ಹಾಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಪಿಂಕ್, ಇದು ಪಿಂಕ್ ತೊಗೊಂಡೆ ನೋಡಿ. ಇದು ಬ್ಲ್ಯಾಕು, ಇದು ಬ್ಲ್ಯಾಕ್ ಆಗಿಲ್ಲ, ಅದೇ ಮ್ಯಾಟ್ ಫಿನಿಶಿಂಗ್ ಅಂತೆ ಇದು. ನನಗೆ ಅದು ಗೊತ್ತಿಲ್ಲ. ನನಗೇನೋ ಒಂಥರ ಇಷ್ಟ ಆಯಿತು, 4 ದಿವಸ ಹಾಕ್ಕೊಳ್ಳೋಣ, ಖುಷಿ ಇಷ್ಟಪಟ್ವಲ್ಲ, ಖುಷಿಗೆ ತಾತನಿಗೂ ಒಂದೇನೋ ಒಂದು ಆಗುತ್ತೆ ಅಂಥೇಳಿ ತೊಗೊಂಡಿದ್ದಷ್ಟೇ. ನೋಡಿ, ಈ ಥರ ಚೆನ್ನಾಗಿದೆಯಾ? ಯಾವ್ದು ಚೆನ್ನಾಗಿದೆ, ಯಾವುದು ಇಷ್ಟ ಆಯಿತು, ಯಾವ್ದು ಚೆನ್ನಾಗಿದೆ, ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಕಮೆಂಟಲ್ಲಿ ಹೇಳಿ. ಯಾವ ಸರ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ನನಗೆ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.